Khanapur taluk ಅನೇಕ ನದಿ ಹಳ್ಳಗಳ ಉಗಮ ಸ್ಥಾನವಾಗಿದೆ. ಆದರೆ ಖಾನಾಪುರ ರೈತರು ಮಾತ್ರ ಈ ನದಿ ಹಳ್ಳಗಳು ಬೇಸಿಗೆಯಲ್ಲಿ ಒಂದು ಹನಿ ನೀರನ್ನ ಬಳಸಿಕೊಳ್ಳಲು ಆಗುವುದಿಲ್ಲ. ಆದ್ದರಿಂದ ಖಾನಾಪುರ ತಾಲೂಕಿನಲ್ಲಿ ಮಲಪ್ರಭಾ ನದಿಗೆ ಅಡ್ಡಲಾಗಿ ಒಂದು ನೀರಾವರಿ ಡ್ಯಾಂ ನಿರ್ಮಾಣ ಮಾಡಬೇಕು ಎಂದು ನೇಗಿಲಯೋಗಿ ರೈತ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಆಗ್ರಹಿಸಿದರು.
ಅಂತ ಬಿಡ್ರಿ, ಎಲ್ಲಾ ನಾವು ಟ್ಯಾಕ್ಸ್ ಕಟ್ತೇವು, ನಮ್ಮ ತೆರಿಗೆ ಹಣದ ಮೇಲೆ ಇಲ್ಲಿ ನೀವು ಒಂದು ಡ್ಯಾಮ್ ಕಟ್ಟಂತ ನಾವು ಈಗ ಆಗ್ರಹ ಮಾಡತ್ತವಪ್ಪ ಅಂದ್ರ ಇದು ನಮ್ಮ ದೇಶದ ರಾಜ್ಯದ ಪ್ರಜೆಗಳ ತೆರಿಗೆ ಹಣದ ಮೇಲೆ. ಇದನ್ನ ನೀವು ಅರ್ಥ ಮಾಡ್ಕೋರಿ. ಇವ್ರು ಯಾಕೆ ಹಿಂಗ್ ಕೇಳಕತ್ತಾರ? ಈ ಮಲಪ್ರಭಾ ಇವತ್ತು ನದಿ ಒಳಗೆ ನಿಂತು ಮಾತಾಡತ್ತವ ನಾವು ರೈತರ, ಮತ್ ಈ ಖಾನಾಪುರ ಭಾಗದ ರೈತರನ್ನೇ ನಿಂತು ಮಾತಾಡತ್ತವ ನಾವು. ಇಲ್ಲಿ ಡ್ಯಾಮ್ ಆಗೋದ್ರಿಂದ ಹಂತ ಹಂತವಾಗಿ ನಾವು ನೀರು ವೇಸ್ಟ್ ಆಗದಂಗ್ ಬಿಟ್ರೆ ಎಲ್ಲ ರೈತರಿಗೆ ಅನುಕೂಲ ಆಗ್ತೈತಿ. ಇದನ್ನ ಕ್ರಮ ಶೀಘ್ರದಲ್ಲಿ ತಗೋಬೇಕಂತೇಳಿ ಈ ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೋತೇನೆ ನಾನು.
ಈಗ ಎಲೆಕ್ಷನ್ ಟೈಮ್ದಾಗ ಎಲ್ಲಾರು ಹೇಳ್ತಾರೆ, ಕಳಸಾ ಬಂಡೂರಿ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಇದನ್ನ ಮಾಡ್ತಂತ. ಕಾಗೇರಿ ಅವರು ಅದನ್ನ ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ ಅಧಿಕಾರಕ್ಕೆ ಬಂದ್ಮೇಲೆ ಯಾರು ಅದನ್ನ ಹೊಳ್ಳಿ ನೆನಪು ಮಾಡಂಗನೇ ಇಲ್ಲ.
ಕಾಗೇರಿ ಬಿಡ್ರಿ, ಕಾಗೇರಿ ಅವ್ರದ್ದು ಬಿಡ್ರಿ, ಇದ ಪ್ರಹ್ಲಾದ್ ಜೋಶಿ ಅವರು, ಆಮೇಲೆ ನವಲ್ಗುಂದ್ MLA ಅವರು, ಇವ್ರೆಲ್ಲ ಆರಿಸಿ ಬರೋದನ್ನ ಈ ಕಳಸಾ ಬಂಡೂರಿ ಜೋಡಣೆ ಅಜೆಂಡಾ ಹಿಡ್ಕೊಂಡು ಇವರಿಗೆ ಎಲಬಿಲ್ಲದ ನ್ಯಾಲ್ಗಿ, ಇವರಿಗೆ ನೈತಿಕತೆ ಇಲ್ಲ, ಇವರಿಗೆ ಅಧಿಕಾರ ಹುಚ್ಚಿಡಿದು ರೈತರನ್ನ ಪ್ರಜೆಗಳನ್ನ ದಿಕ್ಕು ತಪ್ಪಿಸಿ ಒಂದೊಂದು ಅಜೆಂಡಾ ಹಿಡ್ಕೊಂಡು ಓಟ್ ಹಾಕೊಂಡು ಅಧಿಕಾರಕ್ಕೆ ಬಂದ ಮೇಲೆ ಇವ್ರನ್ನ ಹುಡುಕ್ಯಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗೈತ್ರಿ. ಇದನ್ನ ನಾವು ಪ್ರಜೆಗಳ ಅರ್ಥ ಮಾಡ್ಕೋಬೇಕು. ನಾವು ಓಟ್ ಹಾಕೋವ್ರ ಏನಪ್ಪಾ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತನ ಮರಿಬಾರ್ದಂತೆ ಪ್ರಜೆಗಳಿಗೆ ಹೇಳ್ತೇನೆ ನಾನು. ಯಾಕಂತಂದ್ರೆ ಒಂದು ವೋಟಿಂಗ್ ಪವರ್ ಕೊಟ್ಟಂತ ವ್ಯಕ್ತಿ ಮಹಾನ್ ವ್ಯಕ್ತಿ, ಒಂದು ವಿಚಾರಗಳನ್ನ ನನಸು ಮಾಡುವಂತ ಒಂದು ಕಾರ್ಯ ನಾವು ಪ್ರಜೆಗಳು ತಗೋಬೇಕು. ಅಂದಾಗ ಈ ಭ್ರಷ್ಟ ರಾಜಕಾರಣಿಗಳಿಗೆ ಬುದ್ಧಿ ಬರ್ತೈತಿ, ಇಲ್ಲ ಅಂತಂದ್ರೆ ಬುದ್ಧಿ ಬರೋ ಮಾತಿಲ್ಲ.
ಅದ್ರ ಜೊತೆಗೆ ಸ್ಥಳೀಯ ಜನಪ್ರತಿನಿಧಿಗಳಿಗೂ ಇದು ಬೇಕು, ಅದ್ರ ಬಗ್ಗೆ ಆಸಕ್ತಿ ಬೇಕು. ಅದ್ರ ಪರವಾಗಿ ಯಾರು ಮಾತಾಡ್ತಾ ಇಲ್ಲ.
ಈಗಿನ ಶಾಸಕರಂಕ ಗೊತ್ತಾಯ್ತ್ರಿ ನಿಮ್ಗೆ ಹೇಳೋದು. ಇವ್ರು ಮಾತ್ರ ಹೋರಾಟಗಾರ ಬೇಕಾ, ಹೋರಾಟಗಾರಕ್ಕಿಂತ ಹತ್ತತ್ತು ಇವ್ರು. ವಿಧಾನಸಭೆಗೆ ಒಂದು ಶಾಸಕರನ್ನ ಮಾಡಿ 50,000 ಇಡ್ಲಿ ಆರಿಸ್ತಂದ್ರ ಅಲ್ಲಿ ಒಳಗೆ ಕ್ಯಾಬಿನೆಟ್ ಒಳಗೆ ಇವ್ರು ಪಕ್ಷದ ಮುಖಂಡರನ್ನ ಕರ್ಕೊಂಡ ಈಗಿನ ಸರ್ಕಾರ ಯಾವುದೇ ಇರ್ಲಿ ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತಾಡುವಂತ ನೈತಿಕತೆ ಇಲ್ದಂತ ಈಗಿನ ಶಾಸಕರಾಗಿದ್ದಾರೆ ಅವ್ರು. ಅದಕ್ಕೆ ದಯವಿಟ್ಟು ವಿನಂತಿ ಮಾಡ್ಕೋತಾನೆ, ಇದನ್ನ ಶೀಘ್ರದಲ್ಲಿ ಇದನ್ನ ಕಾಮಗಾರಿ ಈ ನೋಡ್ರಿ, ಶಾಸಕರು ಯಾರೇ ಇರ್ಲಿ, ಇಲ್ಲಿ ರೈತರು ನಮ್ಮವ್ರನ್ನ, ಇಲ್ಲಿ ಜನನು ನಮ್ಮವ್ರನ್ನ, ನೀರ್ ವೇಸ್ಟ್ ಮಾಡದಂತ ಒಂದು ಕ್ರಮ ನಾವು ಕೈಗೊಳ್ಬೇಕು ಅನ್ನುವಂತ ವಿಚಾರ ಇಟ್ಕೊಂಡು ಇದನ್ನ ಶೀಘ್ರದಲ್ಲಿ ಕಾಮಗಾರಿ ಇಲ್ಲಿ ಡ್ಯಾಮ್ ಕಟ್ಟು ಚಾಲೂ ಮಾಡ್ಬೇಕು. ಇಲ್ಲ ಅಂತಂದ್ರೆ ಈ ಕ್ಷೇತ್ರದ ರೈತರೆಲ್ಲ ಸೇರಿ ಉಗ್ರವಾದ ಹೋರಾಟ ನಾವು ಮುಂದೆ ಕೈಗೊಳ್ಬೇಕಾಗತ್ತೆ. ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್.
ಬೆಳಗಾವಿಯ ಕಾಶ್ಮೀರ ಎಂದು ಖಾನಾಪುರ ತಾಲೂಕನ್ನ ಕರೆಯಲಾಗುತ್ತೆ. ಆದರೆ ಇದು ಕೇವಲ ಮಳೆಗಾಲದಲ್ಲಿ ಮಾತ್ರ ಅನ್ವಯಿಸುತ್ತೆ.
ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆಯುವ ನದಿಗಳು ಇಲ್ಲಿನ ರೈತರಿಗೆ ಉಪಯೋಗವಾಗದಂತಾಗಿವೆ. ದುರಂತವೇ ಸರಿ. ಚುನಾವಣೆ ಸಂದರ್ಭದಲ್ಲಿ ಬರೀ ಆಶ್ವಾಸನೆ ನೀಡಿ ಪಟ್ಟ ಗಿಟ್ಟಿಸಿಕೊಳ್ಳುವ ಜನಪ್ರತಿನಿಧಿಗಳಿಗೆ ಸ್ವಲ್ಪ ಆದರೂ ಸ್ವಾಭಿಮಾನ ಇದ್ರೆ ಈ ಬಾರಿ ಚಳಿಗಾಲದ ಅಧಿವೇಶನದಲ್ಲಿ ಚರ್ಚಿಸಬೇಕು. ಇಲ್ಲವಾದರೆ ರೈತರ ಪರವಾಗಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು. Prasanna Kumbar, KMM Kannada, Khanapur.